ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಎಲ್ಲರದ್ದು ಹಬ್ಬ ಮುಗೀತಾ? ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ರಾಮನವಮಿ ಹಬ್ಬ ಮುಗೀತು, ಎಲ್ಲರಿಗೂ ಪಾನಕ ಕೋಸಂಬರಿ ಬೇಳೆ ಕೊಟ್ಟಿದ್ದಾಯಿತು, ಆ ರಾಮದೇವರ ಕೃಪೆಗೆ ಪಾತ್ರರಾಗಿದ್ದಾಯಿತು. ಈಗ ರಾಮದೇವರ ಒಂದು ಹಾಡನ್ನು ಹಾಡೋಣ, dasara pada. Rama Raamavenneero ಇಂಥ ಸ್ವಾಮಿ ನಾಮವ ಮರೆಯದಿರೋ, Rama Raamavenneero ಇಂಥ ಸ್ವಾಮಿ ನಾಮವ ಮರೆಯದಿರೋ, Rama Raamavenneero. ತುಂಬಿದ ಪಟ್ಟಣಕ್ಕೆ ಒಂಬತ್ತು ಬಾಗಿಲು, ಸಂಭ್ರಮದರ ಸುಖ ಕೈವರು ಮಂದಿ. ತುಂಬಿದ ಪಟ್ಟಣಕ್ಕೆ ಒಂಬತ್ತು ಬಾಗಿಲು, ಸಂಭ್ರಮದರ ಸುಖ ಕೈವರು ಮಂದಿ. ಡಂಬಕತನದಿಂದ ಕಾಯುವ ಜೀವನ, ಡಂಬಕತನದಿಂದ ಕಾಯುವ ಜೀವನ, ನಂಬಿ ನೆಚ್ಚಿ ಕೆಡಬೇಡಿರೋ Rama Raamavenneero ಇಂಥ ಸ್ವಾಮಿ ನಾಮವ ಮರೆಯದಿರೋ, Rama Raamavenneero. ನೆಲೆಯಿಲ್ಲದ ಕಾಯ ಎಲುಬಿನ ಹಂದರ, ಬಲಿದು ಸೂತಿದ ಚರ್ಮದ ಹೊದಿಕೆ. ನೆಲೆಯಿಲ್ಲದ ಕಾಯ ಎಲುಬಿನ ಹಂದರ, ಬಲಿದು ಸೂತಿದ ಚರ್ಮದ ಹೊದಿಕೆ. ಮಲಮೂತ್ರಗಳು ಕೀವು ಕ್ರಿಮಿಗಳುಳ್ಳ, ಮಲಮೂತ್ರಗಳು ಕೀವು ಕ್ರಿಮಿಗಳುಳ್ಳ, ಹೊಲಸು ತೊಗಲು ಮೆಚ್ಚಿ ಕೆಡಬೇಡಿರೋ Rama Raamavenneero ಇಂಥ ಸ್ವಾಮಿ ನಾಮವ ಮರೆಯದಿರೋ, Rama Raamavenneero.
ಹರಿ ಬ್ರಹ್ಮಸುರರಿಗೆ ವಂದನೆ ಮಾಡಿ, ಹರಿ ಸರ್ವೋತ್ತಮ ಎಂದೆನ್ನೀರೋ. ಹರಿ ಬ್ರಹ್ಮಸುರರಿಗೆ ವಂದನೆ ಮಾಡಿ, ಹರಿ ಸರ್ವೋತ್ತಮ ಎಂದೆನ್ನೀರೋ. ಪುರಂದರ ವಿಠಲನ ಸ್ಮರಣೆಯ ಭಜಿಸಿರೋ, ಪುರಂದರ ವಿಠಲನ ಸ್ಮರಣೆಯ ಭಜಿಸಿರೋ, ದುರಿತ ದೂರಗಳಿಂದ ದೂರಾಗಿರೋ. ರಾಮ ರಾಮವೆನ್ನೀರೋ, ಇಂಥ ಸ್ವಾಮಿ ನಾಮವ ಮರೆಯದಿರೋ. ರಾಮ ರಾಮವೆನ್ನೀರೋ, ಇಂಥ ಸ್ವಾಮಿ ನಾಮವ ಮರೆಯದಿರೋ. ರಾಮ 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 ರಾಮವೆನ್ನೀರೋ. ಶ್ರೀರಾಮಚಂದ್ರ ಪ್ರಭು ಎಲ್ರಿಗೂ ಒಳಿತನ ಮಾಡಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ರಾಮನವಮಿಯ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ತಮ್ಮೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ಮೂಲಕ ನನಗೆ ಒಂದು ಪ್ರೋತ್ಸಾಹವನ್ನು ಕೊಡ್ತೀರಾ ಅಂತ ನಂಬುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಒಳ್ಳೆಯ ಹಾಡಿನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಜೈ ಶ್ರೀರಾಮ್.